ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಚಾನಲ್ನಲ್ಲಿ ಇವಾಗ ಬೇಸಿಗೆ ಕಾಲದಲ್ಲಿ ಬರ್ತಾ ಇದೆಯಲ್ಲ ಫ್ರೆಂಡ್ಸ್, ಬಿಸಿಲಲ್ಲಿ 4 ಗಂಟೆ 5 ಗಂಟೆಗೆ ಸರಿ ಸುಮಾರದಲ್ಲಿ ನಾವು ಏನಾದರೂ ತಂಪಾದ ಪಾನೀಯನ ಇಷ್ಟಪಡ್ತೇವೆ ಕುಡಿಲಿಕ್ಕೆ. ಆದಷ್ಟು ಹೆಲ್ದಿಯಾಗಿ ಮನೆಯಲ್ಲೇ ನಾವು ಹೇಗೆ ಪಾನೀಯನ ಮಾಡ್ಕೋದಂತ ಈ ವ್ಲಾಗ್ನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಮೊದಲು ನಾವು ಒಂದು ಬೌಲನ್ನು ತೊಗೊಂಡಿದ್ದೀನಿ ನಾನು. ಇದಕ್ಕೆ ನಮಗೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೋ ಅಷ್ಟನ್ನು ನಾವು ನೀರನ್ನು ಹಾಕ್ಕೋಬೇಕಾಗುತ್ತೆ. ಯಾರನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದಕ್ಕೆ ನಾನು 4 ಗ್ಲಾಸಷ್ಟು ನಾನು ಮಾಡ್ಕೋತಾ ಇದ್ದೇವೆ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಅಷ್ಟು ನೀರು ಬೇಕಾಗುತ್ತೋ ಅಷ್ಟು ಕ್ವಾಂಟಿಟಿ ಅಷ್ಟು ನೀವು ನೀರನ್ನು ಹಾಕೋಬೇಕು. ಈ ಥರ ನೀವು ಮಕ್ಕಳಿಗೂ ಮಾಡಿಕೊಡ್ಬೋದು, ದೊಡ್ಡೋರ್ಗಿನಿಂದನೂ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಹೊರಗಡೆ ಹೋಗಿ ಸುಮ್ಮನೆ ಅದು ಇದು ಜೀರಾ ಸೋಡಾ ಆ ಥರ ಕುಡಿಯೋಕ್ಕಿಂತ ಮನೆಯಲ್ಲೇ ತಂಪಾಗಿರುವಂಥ, ದೇಹಕ್ಕೂ ತಂಪಾಗಿರುವಂಥ ಪಾನೀಯನ ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆಲ್ಲರಿಗೂ. ಆದಷ್ಟು ಇದನ್ನು ನಿಮಗೆ ರುಚಿಗೆ ನಮಗೆ ಕ್ವಾಂಟಿಟಿಯಲ್ಲಿ ಜಾಸ್ತಿಗಿಂತ ನಮಗೆ ಹೆಲ್ತನ್ನು ನೋಡ್ಕೋಬೇಕು ಅಂತ ಹೇಳಿ ನಾನು ಮಾಡ್ಕೋತಾ ಇದ್ದೀನಿ. Gond katira ಅಂತಾರೆ. ಇದನ್ನು ಬೆಳಗ್ಗೆನೇ ನೆನೆ ಹಾಕಿದ್ದೆ ನಾನು, ಸುಮಾರು 8 ತಾಸಷ್ಟು ನೆನೆದಿದೆ. ಇದನ್ನು 2 ಸ್ಪೂನಷ್ಟು ನಾನು ಇದಕ್ಕೆ ಹಾಕ್ಕೊಂಡಿದ್ದೆ ನಾನು. Gond katira ಈ ಥರ ಇರುತ್ತೆ ಇದು ನೋಡಲಿಕ್ಕೆ. ಇದನ್ನು ನಾನು ಇದಕ್ಕೆ ಇವಾಗ ಹಾಕ್ಕೋತಾ ಇದ್ದೇನೆ. ಸರಿ ಸುಮಾರು ಇದನ್ನು 8 ಗಂಟೆ ಕಾಲ ಅಷ್ಟು ನೆನಿಲೇಬೇಕು. ಇದನ್ನು ಈ ಥರ ಇದೆ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಲ್ಲ ನಿಮಗೆ. ಇದನ್ನು ಆನ್ಲೈನಲ್ಲಿ ನಿಮಗೆ ಆರ್ಡ್ರ್ ಮಾಡಿದರೆ ಸಿಗುತ್ತೆ. ಬೇಕಾದರೆ ಯಾವುದೇ ಆಯುರ್ವೇದದ ಅಂಗಡಿಯಲ್ಲೂ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟಕ್ಕೆ ಇದನ್ನು ತಗೊಂಡು ಈ ಥರ ನೀವು ಮಾಡ್ಕೋಬೋದು. ಇದನ್ನು ನೋಡಿ ಫ್ರೆಂಡ್ಸ್, ಇದನ್ನು ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾಗಿದ್ದರೆ ನಿಮಗೆ ನೆಕ್ಸ್ಟ್ ಇನ್ನೊಂದು ವ್ಲಾಗ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಚಿಯಾ ಸೀಡ್ಸನ್ನು ಹಾಕೋತಾ ಇದ್ದೀನಿ. ಚಿಯಾ ಸೀಡ್ಸ್ ಬೇಸಿಗೆ ಕಾಲದಲ್ಲಿ ಅಂತೂ 1 ಸ್ಪೂನ್ ಆದರೂ ನೀವು ದಿನಕ್ಕೆ ತಿನ್ನಲೇಬೇಕು ಫ್ರೆಂಡ್ಸ್. ಇದರಿಂದ ತುಂಬ ದೇಹ ತಂಪಾಗಿರುತ್ತೆ, ನ್ಯಾಚುರಲ್ ಆಗಿ ನಮಗೆ ವೆಯ್ಟ್ ಲಾಸ್ ಮಾಡಲಿಕ್ಕೂ ಇದು ಅನುಕೂಲ ಆಗುತ್ತೆ. ಇದಕ್ಕೆ ನಾನು ಯಾವುದೇ ರೀತಿಯ ಸಾಲ್ಟನ್ನು ಬಳಸಲಾರ್ದೆ ಪಿಂಕ್ ಸಾಲ್ಟನ್ನು, ರಾಕ್ ಸಾಲ್ಟನ್ನು ಬಳಸ್ತಾ ಇದ್ದೀನಿ. ಆದಷ್ಟು ಹೆಲ್ದಿಯಾಗಿರಬೇಕು ಅಂತ ಹೇಳಿ ನಾನು ಇದಕ್ಕೆ ಸಾಲ್ಟನ್ನು ಹಾಕಲಾರ್ದೆ ಪಿಂಕ್ ಸಾಲ್ಟನ್ನು ಹಾಕೋತಾ ಇದ್ದೀನಿ. ರಾಕ್ ಸಾಲ್ಟ್ ಅಂತಾರಲ್ಲ ಫ್ರೆಂಡ್ಸ್, ಅದನ್ನು ಹಾಕೋತಾ ಇದ್ದೀನಿ. ಈ ಥರ ನೀವು ಮನೆಯಲ್ಲೇ ಮಾಡಿಕೊಂಡಿದ್ರೆ ಹೊರಗಡೆ ಯಾವುದೇ ರೀತಿಯಿಂದ ಕೆಮಿಕಲ್ ಮಿಕ್ಸರ್ ಆಗಿರುವಂಥ ಜ್ಯೂಸ್ ಆಗಲಿ ಪಾನೀಯ ಆಗಲಿ ಕುಡಿಯುವಂಥ ನೆಸೆಸಿಟಿ ಬೀಳೋದಿಲ್ಲ. ಇದನ್ನು kokum syrup ಹಾಕೋತಾ ಇದ್ದೀನಿ. ಇದು ಬೇಕಾದರೆ ಆಪ್ಷನಲ್ಲು, ನಾನು ಕಲರ್ಗೆ ಆಯಿತು, ಒಬ್ರೊಬ್ರಿಗೆ ಸಿಗ್ತದೆ, ಒಬ್ರಿಗೆ ಸಿಗೋದಿಲ್ಲ ಇದನ್ನು kokum syrup ಅಂತ. ನಾನು ಅದಕ್ಕೆ ಇದನ್ನು ಆಪ್ಷನಲ್ ಅಂತ ಹೇಳ್ತಾ ಇದ್ದೀನಿ. ಇದು ಹಾಕ್ಲಿಕ್ಕಂದು ಬರುತ್ತದೆ, ಹಾಕಿದ್ರೂ ಬೆಸ್ಟು. ಇದನ್ನು kokum ಸಿರಪನ್ನು ಕುಡಿಬೇಕು ಫ್ರೆಂಡ್ಸ್, ಇದನ್ನು ದೇಹಕ್ಕೆ ತಂಪು.
ಇದಕ್ಕೆ ನಾನು 4 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅಂದರೆ ನಾನು 4 ಗ್ಲಾಸಷ್ಟು ಮಾಡ್ಕೋತಾ ಇದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು 4 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಇದಕ್ಕೆ ಜಾಸ್ತಿನೂ ಹಾಕ್ಕೊಂಡು ಇದಕ್ಕೇನು ತಪ್ಪೇನಲ್ಲ. ಇದಕ್ಕೆ ಚಲೋನು ಇದನ್ನು ಬೇಸಿಗೆ ಕಾಲದಲ್ಲಿ ಕುಡಿದ್ರೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ chia seeds ಹಾಕಿದ್ರೆ ಕಲರ್ಫುಲ್ಲಾಗಿ ರೆಡ್ ರೆಡ್ ಆಗಿ ಇರಲಿ ಅಂತ ಹೇಳಿ ನಾನು ಹಾಕೋತಾ ಇದ್ದೀನಿ. ಬೇಕಾದರೆ ಇದನ್ನು ಆಪ್ಷನಲ್ಲು ನೀವು ಹಾಕ್ಕೊಂಡು ಬಿಟ್ರೂ ಬರುತ್ತೆ ಫ್ರೆಂಡ್ಸ್. ಈ ಥರ ಇದನ್ನು ಕಾಣಿಸ್ತಾ ಇದೆ, ಈ ಥರ ಕಲರ್ಫುಲ್ಲಾಗಿದ್ರೂ. ಆಮೇಲೆ ಇದಕ್ಕೆ ನಾನು ಜೀರಿಗೆಯನ್ನು ಕುಟ್ಟಿಟ್ಕೊಂಡು 1 ಸ್ಪೂನಷ್ಟು ಜೀರಿಗೆ ನಾನು ಕುಟ್ಟಿಟ್ಕೊಂಡಿದ್ದೀನಿ. ಇಲ್ಲ ನೀವು ಮಿಕ್ಸರ್ಗೆ ಹಾಕ್ಕೊಂಡು ಒಂದು ಮಲಗನೆ ಇಟ್ಕೋಬೋದು. ಬಟ್ ಇದು ನ್ಯಾಚುರಲ್ ಆಗಿನೂ ಅದನ್ನೇ ಸ್ಮೆಲ್ ಅವಾಗೇ ಕೊಡಲಿ ಅಂತ ಹೇಳಿ ನಾನು ಕುಟ್ಟಿಟ್ಕೊಂಡಿದ್ದೀನಿ. ಕಲ್ಲು ಇದ್ದಲ್ಲಿ ಕುಟ್ಟಿಟ್ಕೊಳ್ಳಿ ಫ್ರೆಂಡ್ಸ್, ಯಾಕಂತಂದರೆ ಇನ್ಸ್ಟಂಟಾಗಿ ನಾವು ಏನು ಮಾಡ್ತೇವಲ್ಲ ಅದನ್ನು ದೇಹಕ್ಕೆ ತುಂಬಾ ಇಫೆಕ್ಟಾಗಿರುತ್ತೆ. ನೀವು ಮಿಕ್ಸರ್ನಲ್ಲಿ ಜಾರ್ನಲ್ಲಿ ಹಾಕ್ಕೊಂಡು ಡಬ್ಬದಲ್ಲಿ ಇಟ್ಟರೆ ಅದು ಜಾಸ್ತಿ ಇಫೆಕ್ಟ್ ಇರೋದಿಲ್ಲ ಅಂತ ಹೇಳ್ತೀನಿ. ಅಂದರೆ ನ್ಯಾಚುರಲ್ ಆಗಿ ನೀವು ಆವಾಗಿಂದ ಇನ್ಸ್ಟಂಟಾಗಿ ನೀವು ಮಾಡಿಕೊಂಡ್ರೆ ಒಂಥರ ಫೀಲು ಚಲೋ ಇರುತ್ತೆ, ಒಂಥರ ಘಮ ಘಮ ವಾಸನೆ. ದೇಹಕ್ಕೆ ಜೀರಿಗೆ ಅಂದು ತುಂಬ ತಂಪು. ಅದನ್ನು ನೀವು ಬೇಸಿಗೆ ಕಾಲದಲ್ಲಿ ಮಜ್ಜಿಗೆ ಜೊತೆ ಜೀರಿಗೆಯನ್ನು ಜಾಸ್ತಿ ಹಾಕ್ಕೊಂಡು ಕುಡೀರಿ. ಅಂದರೆ ಈ ಥರ ತಂಪಾದ ಪಾನೀಯ ಎಲ್ಲ ಮಾಡಿದರೆ ತುಂಬಾ ಟೇಸ್ಟ್ ಬರುತ್ತೆ, ನ್ಯಾಚುರಲ್ ಆಗಿರುವಂಥ ಒಂದು ಇಫೆಕ್ಟ್ ಕೊಡುತ್ತೆ. ನಾನು ಯಾವುದೇ ರೀತಿಯಾದ ಚಾಟ್ ಮಸಾಲ ಅದು ಇದು ಇಫೆಕ್ಟಾಗಿ ಕೊಡುತ್ತೆ, ಬಟ್ ಆದರೆ ಅದರಿಂದ ಪ್ರಿಸರ್ವೇಟಿವ್ ಹಾಕಿರ್ತಾರೆ ಅದರಲ್ಲಿ. ಈ ಥರ ನೀವು ಮನೆಯಲ್ಲೇ ಜೀರಿಗೆಯಿಂದ ಮಾಡಿಕೊಟ್ರೆ ಈ ಥರ ಮಕ್ಕಳಿಗೂ ಇದನ್ನು ನೀವು ಕೊಡಬಹುದು. ಅಂದರೆ ಚಾಟ್ ಮಸಾಲ ಹಾಕಿದರೆ ಏನೋ ಒಂಥರ ಮಕ್ಕಳಿಗೆ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ಬೋದು. ಬಟ್ ಈ ಥರ ನೀವು ಜೀರಾನ ಮನೆಯಲ್ಲೇ ಕುಟ್ಕೊಟ್ರೆ ಅವ್ರಿಗೆ ತುಂಬ ಒಳ್ಳೆಯದು. ಇದಕ್ಕೆ ನಾನು ಹಾಫ್ ಆಗಿರುವಂಥ ಕಟ್ ಮಾಡ್ಕೊಂಡಿರುವಂಥ ನಿಂಬೆಹಣ್ಣನ್ನು ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ನಿಂಬೆಹಣ್ಣನ್ನು ನಿಮ್ಮ ಕ್ವಾಂಟಿಟಿ ತಕ್ಕಂಗೆ ಹಾಕೋಬೋದು. ನನಗೆ ಇಷ್ಟು ನಾನು ಕೊಕೋ ಸಿರಪ್ ಹಾಕಿದ್ರಲ್ಲ ಫ್ರೆಂಡ್ಸ್, ಅದ್ರ ಬದಲು ನಾವು ಒಂದು ಲೆಮನನ್ನು ನಾವು ಫುಲ್ಲಾಗಿ ಹಾಕೋಬೋದು. ನಾವು ಕೋಕೋ ಸಿರಪ್ ಅದರದ್ದು ಫ್ಲೇವರ್ ಬಿಟ್ಟಿರುತ್ತೆ ಅಂದ್ರೆ ನಾನು ಹಾಫ್ ಅಷ್ಟೇ ನಾನು ಬಳಸ್ಕೋತಾ ಇದ್ದೀನಿ. ನೀವು ಬೇಕಾದರೆ ಒಂದು ಲೆಮನಾಗಿ ನಿಮ್ಮ ಕ್ವಾಂಟಿಟಿ ತಕ್ಕಂಗೆ ನೀವು ಈ ಥರ ಮಾಡಿಕೊಂಡು ಬೇಸಿಗೆ ಕಾಲದಲ್ಲಿ ಅಂದರೆ ಈ ಥರ ಕುಟ್ಕೋತಿದ್ರೆ ದೇಹಕ್ಕೂ ತುಂಬ ಒಳ್ಳೆಯದಾಗುತ್ತೆ. ವೆಯ್ಟ್ ಲಾಸ್ ಆಗೋಕ್ಕೆ ಚಿಯಾ ಸೀಡ್ಸ್ ಅಂತೂ ಬೆಸ್ಟ್ ಆಗಿದೆ ಫ್ರೆಂಡ್ಸ್. ಚಿಯಾ ಸೀಡ್ಸನ್ನು ನಿಂಬೆಹಣ್ಣು ಮತ್ತು ರಾಕ್ ಸಾಲ್ಟ್ ಹಾಕ್ಕೊಂಡು ಕುಡಿಬೋದು. ಇವಾಗ ನಾನು ಪುದೀನ ಎಲೆನ ತಗೋತಾ ಇದ್ದೀನಿ. ಪುದೀನ ಎಲೆನ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕ್ಕೊಂಡು ಬೇಕಾದರೆ ಇದನ್ನು ಮೇಲ್ಗಡೆನೂ ಹಾಗೆ ಹಾಕೋಬೋದು. ಬಟ್ ನಾನು ಪುದೀನನ ಮಿಕ್ಸರ್ಗೆ ಹಾಕಿದರೆ ಅದರ ರಸನ ತಗೊಂಡು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ನೀವು ಕುಟ್ಟಿನೂ ಹಾಕೋಬೋದು ಅಂತ ಕೇಳ್ತಾ ಇರ್ಬೋದು, ಆದರೆ ಕುಟ್ಟಿ ಹಾಕೋದ್ರಿಂದ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತ ಹೇಳಿ ನಾನು ಒಂದು ಸ್ವಲ್ಪ ಲೇಝಿ ಆಗಿದ್ದೀನಿ. ಇದನ್ನು ಒಂದು ಸ್ವಲ್ಪ ಕುಟ್ಲಿಕ್ಕೂ ಅದು ತೀರಾ ಕುಟ್ಕೊಂಡು ಹಾಕ್ಕೊಂಡು ತೀರಾನೇ ಬೆಸ್ಟು ಫ್ರೆಂಡ್ಸ್. ಅದನ್ನು ಇವಾಗ ಇದನ್ನು ಹಾಕೋತಾ ಇದ್ದೀನಿ ನಾನು, ಅದ್ರ ರಸ ಅಷ್ಟೇ ಹಾಕೋತಾ ಇದ್ದೀನಿ.
ಒಂದು ಸ್ವಲ್ಪ ರಸಾಯನ ಈ ಥರ ನೋಡಿ ಫ್ರೆಂಡ್ಸ್, ಈ ಥರ ಕಲರ್ ಪುದೀನದ ಒಂಥರ ತುಂಬಾ ಫ್ಲೇವರ್ ಬಿಡುತ್ತೆ. ಈ ಥರ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀನಿ. ರೆಡ್ ಮಿಕ್ಸ್ ವಿತ್ ಗ್ರೀನ್ ಎಲ್ಲ ಕಲರ್, ಅದನ್ನು ಬೇರೆ ಕಲರ್ಗೆ ಅದು ಟರ್ನ್ ಆಯಿತು. ಇವಾಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಈ ಥರ ಪುದೀನದ್ದು ಒಂದು ಸ್ವಲ್ಪ ಫ್ಲೇವರ್ ಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು ನೋಡಿದರೆ ಏನೋ ಕಬ್ಬಿನ ಜ್ಯೂಸು ಆ ಥರ ನಿಮಗೆ ನೆನಪಿರ್ಬೋದು. ಆ್ಯಕ್ಚುಲಿ ಒಬ್ಬೊಬ್ಬರು ಕಬ್ಬಿನ ಜ್ಯೂಸ್ ಕುಡಿತಾರೆ ಬೇಸಿಗೆಯಲ್ಲಿ. ಅದು ಕಬ್ಬಿನ ರಸ ಕುಡಿಯೋದ್ರಿಂದ ನಮಗೆ ದೇಹಕ್ಕೆ ಚಲೋದೇ, ಬಟ್ ಕಬ್ಬಿನ ರಸ ದೇಹಕ್ಕೆ ಹೀಟು ಫ್ರೆಂಡ್ಸ್. ಈ ಥರ ತಂಪನ್ನು ಜೀರಾ ಇದ್ದಿದ್ದು ನೀವು ಕುಡಿದ್ರೆ ದೇಹನೂ ತುಂಬ ಚೆನ್ನಾಗಿರುತ್ತೆ. ಕಾಲಕ್ಕೆ ತಕ್ಕಂಗೆ ನಾವು ನಮ್ಮ ದೇಹದ ಪ್ರವೃತ್ತಿನ ನಾವು ಚೇಂಜ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಅಂತ ಇದ್ದೀನಿ. ಅಂದರೆ ಬೇಸಿಗೆ ಕಾಲದಲ್ಲಿ ನಾವು ಜಾಸ್ತಿ ಕಬ್ಬಿನ ಜ್ಯೂಸ್ ಕುಡಿಯೋದ್ರಿಂದ ಅದು ದೇಹಕ್ಕೆ ಕಾವಾಗುತ್ತೆ, ನಮ್ಮದು ಬಾಡಿ ಹೀಟ್ ಆಗುತ್ತೆ. ಅದ್ರ ಬದಲು ನೀವು ಈ ಥರ ಮನೆಯಲ್ಲಿಯೇ ನಿಮಗೆ ಸ್ವಾದಿಷ್ಟವಾಗಿರುವಂಥ ಈ ಥರ ಮಾಡ್ಕೊಂಡು, ಇದಕ್ಕೆ ನಾನು ಯಾವುದೇ ರೀತಿಯ ಅಂದರೆ ಶುಗರ್ ಅಥವಾ ಏನೂ ಹಾಕ್ತಾಯಿಲ್ಲ. ನೀವು ಬೇಕಾದರೆ ಶುಗರ್ನು ಹಾಕ್ಕೋಬೋದು, ಆಪ್ಷನಲ್ಲು. ತುಂಬ ಹೆಲ್ದಿ ಆಗಿರಲಿ ಅಂತ ಹೇಳಿ ನಾನು ಇದನ್ನು ಮಾಡ್ಕೊಂಡಿರೋದು. ಇಲ್ಲ ಅಂತಂತಂದರೆ ಕಲ್ಲು ಸಕ್ಕರೆ ಇರ್ತದಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೋಬೇಕು ಫ್ರೆಂಡ್ಸ್. ಕಲ್ಲು ಸಕ್ಕರೆ ಹಾಕಿದ್ವು ಅಂತಂತಂದರೆ ಅದು ಟೇಸ್ಟ್ ಕೊಡು. ಇವಾಗ ಫ್ರೆಂಡ್ಸ್, ಬೇಸಿಗೆ ಕಾಲದ ತಂಪಾದ ಪಾನೀಯ ರೆಡಿ ಆಯಿತು. ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ಪ್ಲೀಸ್ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. Bye friends.